ಆದಿಶಕ್ತಿ ಹೆಂಗಾಗತಾಳ ವರವ, ಆದಿಶಕ್ತಿ ಹೆಂಗಾಗತಾಳ ವರವ. ತಂಗಿ ಆದಿಶಕ್ತಿಗೆ ಆಳುವಂತ ಆದಿದೇವ ನಿನಗಾಗ್ಯಾನ ಮರವ. ಹವದೋ ಆದಿಶಕ್ತಿಗೆ ಆಳುವಂತ ಆದಿದೇವ ನಿನಗಾಗ್ಯಾನ ಮರವ. ಮರವಿನೋಳು ಮರೆತು ಬಂದೈತಿ ಗರುವ, ಮರವಿನೋಳು ಮರೆತು ಬಂದೈತೆ ಗರುವ. ಏನ ಆಲೇಸ ಬರುವಂತ ಆಶೀರ್ವಾದ ನೀನಾಗ್ಯಾಕ ಆಗಬಾರದ ವರವ. ಜಯ ಜಯ. ಯಾವ ಪ್ರಕಾರವಾಗಿ
ಯಾವ ಪ್ರಕಾರ ಹತ್ರೀಗ
ಯಾವ ನಾಗೇಶಿ ಮೇಳದ ನಮ್ಮ ವಿದ್ಯಾಶ್ರೀಯವರು ಪ್ರಾರಂಭ ಮಾಡ್ಯಾರ.
ಮಾಡಿದ್ರ ಶಕ್ತಿ ನೆನ್ಸ್ಲಿಕತ್ಯಾರ ಅವ್ರು.
ಬಹಳ ಜನರ ಒಂದು ಆತುರ ಕೇಳಬೇಕನ್ನುವಂಥದ್ದು ಸಭಿಕರದು.
ಹೌದು ಹೌದು.
ಪ್ರಾರಂಭ ಮಾಡಲಿ ಪರವಾಗಿಲ್ಲ. ಎದ್ದ ತಕ್ಷಣ ಯಾವ ನಮ್ಮ ವಿದ್ಯಾಶ್ರೀಯವರು ಮುಸ್ಲಿಮ್ನಾಳ ಅಂತ ಹೇಳಿ ಅಂತಾರಲ್ಲ, ಅವರು ಪ್ರಾರಂಭ ಮಾಡ್ಯಾರ.
ಅದಪ್ಪ
ಏನಂತ?
ಏನಂತ?
ಆದಿಶಕ್ತಿ ಆಗು ಎನ್ನಗವರ್ವ ಲೇಸ ಬರುವಂತ ಆಶೀರ್ವಾದ ಕೊಡು ಮಗು ಅತೀನಿ ಕರುವ ಅಂತ ಬೇಡಿಕೊಂಡಾಳ.
ಹೌದಪ್ಪ, ಮುಗಿಲಿಕತ್ಯಾಳ.
ಇಲ್ಲಿ ಕವಿಗಳು ಹೇಳ್ತಾರೆ,
ಏನಂತ?
ಆದಿಶಕ್ತಿ ಹೆಂಗ ವರವಾಗ್ತಾಳ ಯಾಕಂತ ಕೇಳು. ಆದಿಶಕ್ತಿಗೆ ಆಳುವಂಥವ ಆದಿದೇವ ಅದಕ್ಕಿಂತ ಪೂರ್ವದಲ್ಲಿದ್ದಾನ.
ಅದಾನ ಅದಾನ.
ಆದಿದೇವನ ಮರ್ತಿದಿ, ಆದಿಶಕ್ತಿನ ಬರೇ ನೆನೆಯಕ್ ಹತ್ತಿದಿ ತಂಗಿ.
ಹೌದಪ್ಪ, ಅವ ಕೊಟ್ಟಾಗ ತಂದು ಕೊಡ್ಬೇಕಲ್ಲ ಆದಿಶಕ್ತಿ.
ಏ ಬಾಳ ಬಾಳ ಹೇಳಪ್ಪ ಹೆಣ್ಮಗಳು.
ಹಾ, ಆದಿದೇವ ಕೊಟ್ಟಾಗ ತಂದು ಕೊಡಕಿ.
ಹೌದು,
ಯವ್ವ ಭಿಕ್ಷಾಂದೇವಿ ಯವ್ವ ಅಂತಂದ್ರೆ ಅವ್ರಿಗೆ ಏನಂದ್ರೆ ಭಿಕ್ಷಾ ನೀಡ್ಲಕ್ಕ ಹೆಣ್ಮಗಳಿಗೆ ಅನುಮತಿ ಅದ ಸರ್.
ಹಾ, ಜೋಳಿಗೆ ತುಂಬ್ತತ್ ಸ್ವಾಮಿಗಳದು.
ಹಾ, ಇಲ್ಲಂದ್ರೆ ಅಪ್ಪನ ಕೆಲಸ ಅಲ್ಲಂತ, ಅಪ್ಪನ ಕಾರ್ಯನೇ ಬೇರೆ ಅದ ತಂಗಿ, ನಿನ್ನ ಕೆಲಸ ಬೇರೆ.
ಹಾ, ಅಪ್ಪ
ಟಪ್ಪರು ಮಾತಾಡ್ದಂಗ ಆಗ್ತದ.
ಅದಕ್ಕಾಗಿ ಇಲ್ಲಿ ಮೊದಲು ಹೇಳುವಂಥದ್ದು ಏನಂದ್ರ, ಆ ಆದಿಶಕ್ತಿ ನಿನಗೆ ವರವಾಗುವುದಿಲ್ಲ. ಯಾಕಂತ ಕೇಳು.
ಯಾಕತ್ರಿ?
ಗರ್ವ ಬಂದದ, ಸೂಕ್ಷ್ಮ ಗರ್ವದ ನಿನ್ನಲ್ಲಿ.
ಹೌದಪ್ಪ, ಗರು ಇದ್ದಾಗ ಅರು ಹಂಗ ಬರ್ತದ.
ಆ ಗರ್ವ, ಗರ್ವಿನಿಂದ ಆ ದೇವಿ ಹೊರವಾಗೋದಿಲ್ಲ. ದೇವಿಯನ್ನ ಆಳುವಂತ ಆದಿಶಕ್ತಿಗೆ ಆಳುವಂತ ಆದಿದೇವ ಮೊದಲು ಬಿಟ್ಟು ಇಲ್ಲಿ ಶಕ್ತಿ ಸ್ತೋತ್ರ ಮಾಡಿದ್ರೆ ಕೆಲಸ ಆಗೋದಿಲ್ಲ ತಂಗಿ ಅಂತ ಹೇಳ್ಬೇಕಾಗ್ಯದ.
ಹೌದು ಹೇಳ್ರಿ ನನ್ ಮಗ.
ಅದಕ್ಕಾಗಿ ಅಂತಾರೆ ಏನಂತ, ಮರವಿನೋಳು ಮರ್ತು ಬಂದೈತೆ ಗರ್ವ, ಮರವಿನೋಳು ಮರೆತು ಬಂದೈತೆ ಗರ್ವ.
ಏನಂತ?
ಆ ಆಲೇಸ ಬರುವಂತ ಆಶೀರ್ವಾದ ನಿನಗ್ಯಾಕ ಆಗಬಾರದ ವರವ. ಕ್ವಾರಳ್ಳವರ ಧಾಟಿಯ ತಂಗ ದರುವ, ಕ್ವಾರಳ್ಳವರ ಧಾಟಿಯ ತಂಗ ದರುವ. ಹೇ ಸತ್ತವರ ಮುಂದನೆ ಅತ್ತವರಂಗ ಹಾಡದೆಲ್ಲ ಮಸಿನಾಳದ ವಿದ್ಯವ್ವ. ವಿದ್ಯಾಶ್ರೀ ಅದ ಹೆಸರ.
ಹೆಂಗತ್ತ?
ಈ ದೇವ ಅಂದ್ರಲ್ರಿ, ಎಲ್ಲಿ ಬರ್ಬಾರ ದೇವ್ ಅಂತೀರ ನೋಡು.
ಹಾ, ಮತ್ತ ಇಲ್ಲ, ವಿದ್ಯಾಶ್ರೀ ಹೆಸರೆಟ್ಟು ಸುದ್ದದ ತಂಗಿ ವಿದ್ಯಾಶ್ರೀ.
ಹೌದಪ್ಪ, ಹೌದು ಹೌದು
ಅದರ ತಕ್ಕ ಹೆಸರಿನ ತಕ್ಕ ನೀನು ಕಾರ್ಯ ಮಾಡಬೇಕು.
ಹೌದು, ಅದ್ರಂಗ ನಡಿಬೇಕಲ್ಲ, ಸಿರಿ ಬರ್ಬೇಕಲ್ಲ ಹಾಡಿದಕ್ಕೆ.
ಹಾ, ಅದಕ್ಕಾಗಿ ನೀ ಏನು ಮಾಡುವಂತ ಕೆಲಸ ತಂಗಿ ಎಲ್ಲ ವ್ಯರ್ಥದ ನೋಡು.
ಹೌದು.
ಹೇಳ್ತಾಳ, ಕೊಟ್ಟುದು ತನಗೆ ಬಚ್ಚಿಡುದು ಪರದೆಗೆ, ಕೊಟ್ಟುದು ಕೆಟ್ಟಿತ್ತನ ಬೇಡ, ಅದು ಕಟ್ಟಿಟ್ಟ ಭಕ್ತಿ ಕಡಿ ಸರ್ವ ಎಂಬಂತೆ. ಇದಕ್ಕೆ ಯಾರು ಮೂಲ ಸೂತ್ರ? ಯಾರು?
ಯಾರು?
ಸರ್ವಜ್ಞ.
ಸರ್ವಜ್ಞರು.
ಹೌದು,
ಅವನ ಹೆಸರು ಹೇಳಕ್ಕ ನಾಚಿಕೆ ಮಾಡ್ತಾಳೆ.
ನಾಚಿಗೆ ಬರ್ಲಾಗತ್ತೆ ಅದ.
ಸರ್ವಜ್ಞರು ಎಷ್ಟು ಶ್ರಮಪಟ್ಟು ಎಂತ ನಿಜವಾದಂಥ ಸತ್ಯವಾದಂಥ ಒಂದು ಸಂಗತಿ ಸಾರ್ಯಾರ ಜಗಕ್ಕ.
ಹೌದು,
ಅವ್ರ ಹೆಸರು ತಗೊಳ್ಳಕ್ಕೆ ಏನಾಗ್ತದೆ ತಂಗಿ ನಿನಗೆ?
ಆ ಹೆಣ್ಣಿನವರಲ್ಲ ಅವರು.
ನಾಚಿಗೆ ಬರ್.
ಹೆಣ್ಣಿನವರಿದ್ರ ನಿಮ್ಮ ಹೆಣ್ಣಿಂದ ಬಳಸಬೇಕು.
ಹೌದು,
ನಿಮ್ಮ ಹೆಣ್ಣಿನ ಬಳಗದಾಗ ಯಾರ್ಯಾರ ಮತ್ತು ವಚನ ಸಾಹಿತ್ಯ ಹಾಡ್ಯಾರ ಹೇಳು, ನಿಮ್ಮ ಹೆಣ್ಣಿನ ವಚನ ಹೇಳು.
ಏ ಇವ್ರ ಕಡೆ ಹೆಣ್ಮಕ್ಳು ಮಾಡಿದಾಗ
ಅವ್ರ ಶಿವನ ಮೇಲೆ ಹೊಂಟ್ರತ್ರಿ ಗಣಪತಿನ ಇದಿಲ್ಲ.
ಸರ್ವಜ್ಞ ಅದಕ್ಕೇನು ಬಾಯಾಗ ನಿನಗೆ ತಂಗಿ ಬ್ಯಾನಿದ? ಆ
ಇದ್ದವ್ರ ಮಾತಿದ್ದು ಹೇಳಿ ಬರಲ್ಲ.
ಎದ್ದು ಮಾತು ಇದು ಸಿದ್ಧಾಂತ ಹೇಳ್ಬೇಕಿಲ್ಲ.
ಹೌದು, ನಾಚಿಗೆ ಬರ್ತಾರೆ ಗಂಟು ಬರ್ಬೇಕು.
ಸುರುವೆದ್ದು ಅಂದೆವಾಡಿ ಪದ್ಯ ಹಾಡಾಳ. ಅಂದೆವಾಡಿ ಕವಿಗಳು ಆರಿಸಿ ನುಡಿದಂತ ವಾಕ್ಯ ಅರ್ಥ ಬಲ್ಲವರಿಗೆ ಬಹಳ ಸೌಖ್ಯ ಅಂತ ಅನ್ನೋದು ಬಿಟ್ಟಾಳ.
ಹೌದು,
ರಾಜು ಕಾಸಿಮ್ಗೆ ನಮಸ್ಕಾರ ಮಾಡಿ ಬಿಟ್ಲು. ಎಷ್ಟು ಶ್ರಮ ಆಗ್ಯದ ತಂಗಿ ಕವಿಗಳದು ಬರಿಬೇಕಾದ್ರ.
ಬರೆಯತ್ತಾನ. ಹೌದಪ್ಪ,
ಇದು ನಾವು ಕಲಾವಂತರು ಜ್ಞಾಪಕದಲ್ಲಿ ಇಟ್ಕೋಬೇಕಾಗ್ಯದ.
ಹೌದು,
ಯಾಕ ಮಾರ್ಲಕತ್ತದ ಮಾರಾಟ ಆಗ್ತದೆ. ಯಾಕಂದ್ರೆ ನಿನ್ನ ಕಲೆ ಅದ, ನಿನ್ನಲ್ಲಿ ಶಕ್ತಿ ಅಂತದದ, ನೀನು ಇನ್ನೂ ಬಹಳ ಎತ್ತರಕ್ಕೆ ಬೆಳಿಬೋದದ.
ಬೆಳೆದ ಮುಂದೆ ನೀನು.
ಅಂದ್ರೆ ಮೂಲ ಹಿಡ್ಕೊಂಡು ಹೋಗ್ಬೇಕಾಗ್ಯದಲ್ಲ.
ಹೌದು ಹೌದು
ಗುರುಗಳು
ಹೆಸರು ಬರ್ಬೇಕು.
ಅದು ಮಾತ ಮರಿಬಾರ್ದು ಅನ್ನುವಂಥ ಮಾತನ್ನು ನಾನು ಮನಸಾಕ್ಷಿಯಾಗಿ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೇನೆ.
ಹೌದಪ್ಪ.
ಅದಕ್ಕೆ ಮುಂದಿನ ವಿಷಯ ಏನಂತಾರ, ಕ್ವಾರಳ್ಳವರ ದಾಟಿಯ ತಂಗ ದರುವ, ಕ್ವಾರಳ್ಳವರ ಧಾಟಿಯ ತಂಗ ದರುವ.
ಏನಂದಾರ್ರಿ?
ಏ ಸತ್ತವರ ಮುಂದಾನೆ ಅತ್ತವರಂಗ ಹಾಡದೆಲ್ಲ ಮಸಿನಾಳದ ಶಾಂತವ್ವ. ಸತ್ತವರ ಮುಂದಾನೆ ಅತ್ತವರಂಗ ಹಾಡದೆಲ್ಲ ನಾಗೇಶಿ ಶಾಂತವ್ವ. ಅಂದೆವಾಡಿ ತುರಾಯಿದವರು ನಮ್ಮ ಗುರುವ, ಅಂದೆವಾಡಿ ತುರಾಯಿದವರು ನಮ್ಮ ಗುರುವ. ಆ ಉಸ್ತಾದ ಗೈಬಿಷಾನ ಸ್ತೋತ್ರ ಮಾಡುವುದಕ್ಕೆ ಇದೆ ಈಗ ಸುರುವ. ಉಸ್ತಾದ ಗೈಬಿಷಾನ ಸ್ತೋತ್ರ ಮಾಡುವುದಕ್ಕೆ ಇದೆ ಇನ್ನ ಸುರುವ. ಏ ಸಾವಧಾನ ಸಾವಧಾನ
ಈಗ
ಸಮಾಧಾನ ಹಾಡು ತಂಗಿ.
ಓಡಾಡಿದ ಕೈಲಾಗತ್ತಾರ ಹೆಣ್ಮಗಳು ಜಲ್ದಿ ಹೊತ್ತು ಮುಗ್ತಂತ.
ಬಹಳ ಶಾಣ್ಯರು ಕೂಡ್ಯಾರಿಲ್ಲಿ ಕೇಳುವ ಸಲುವಾಗ. ಬಹಳ ಮರ್ಯಾದೆ ಕೊಡ್ತಾರ ತಂಗಿ ನಿನಗ ಬರಡುಗುಡಿ ಗ್ರಾಮದಾಗ. ಇಲ್ಲಿ ಅಹಿರ ಸಂಘದ ಭಕ್ತಾದಿಗಳು ಕೂಡ್ಯಾರ ಸಭದಾಗ. ಎಚ್ಚರದಿಂದ ಪದ್ಯ ಹಾಡು ಸ್ಪಷ್ಟ ನಿನಗ ಹೇಳುವೆ ನೋಡು, ಶಾಂತದಿಂದ ಕೇಳಬೇಕು ಮುಂದಿನ ಭಾಗ. ಪ್ರಥಮದಾಗ ಎದ್ದು ನಾನು ಯಾವ ಪದ್ಯ ಹಾಡಿದ್ದೆ,
ಏನಾಗ್ಯದ ಈಗ?
ಆ ವಿದ್ಯಾಶ್ರೀ ಎದ್ದಳರಣ್ಣ ನನ್ನ ಬೆನ್ನಿಗ ಎದ್ದು ಕಾರ್ಯಕ್ರಮ ಪ್ರಾರಂಭ ಸದ್ಯ ಮಾಡ್ಯಾಳ ಮಾಡಂಗ. ಅಲ್ಲಿ ಬಹಳ ವಿಷಯ ನಿಂತು ಕೇಳಳ ಪದ್ಯದ ಒಳಗ. ಆ ಮೌಲಾಲಿಯ ಶರಣರ ಮಾತ ಪದ್ಯದಲ್ಲಿ ಬಂದಿತ್ತು ಶಿಸ್ತ. ಅಲ್ಲಿ ಮೌಲಾಲಿ ಶರಣರ ವರ್ಣನೆ ಮಾಡಳ ನಿಂತು ಸಬದಾಗ. ಮೌಲಾಲಿ ಶರಣ ದೊಡ್ಡವಲ್ಲ, ಪಾತಿಮ ತಾಯಿ ದೊಡ್ಡಕ್ಕಿ ಅಂತ.
ಹಾ, ಫಾತಿಮಾ ದೊಡ್ಡ.
ಹೌದಪ್ಪ, ದೊಡ್ಡಕ್ಕಿದ್ದಾಗ ಅಳ್ತಿಲ್ಲ ಯಾಕ?
ಅಲ್ಲ, ಯಾರು ಪರೀಕ್ಷೆ ಮಾಡ್ಯಾರಂತ ಗುರುತಿಲ್ಲವ ನಿನಗ. ಪರೀಕ್ಷೆ ಮಾಡ್ಲಿಕ್ಕೆ ಭಗವಂತ ಬಾಬಾ ಸಾಹೇಬನ ವೇಷ ತೊಟ್ಟಾಗ ಬಂದು ಮೌಲಾಲಿ ಶರಣಗ ಭೆಟ್ಟಿ ಆಗ್ಯಾರ ಗುರುತಿಲ್ಲನ ನಿನಗ. ಎರಡು ರೂಪಾಯಿ ಕೊಡ್ತೀನಂತ ಮೌಲಾಲಿ ಶರಣರು ಕೊಟ್ಟರ ಮಾತ. ಮನೆಯಾಗ ಬಂದು ಪಾತಿಮಾಗ ಹೇಳ್ಯಾರ ಅವಾಗ. ಪಾತಿಮ ತಾಯಿ ಕೇಳಂತಾಳ, ಯಾರು ನಿಮಗ ಬ್ಯಾಡಂತಾರ.
ಹೌದಪ್ಪ, ಒಪ್ಪಬೇಕಲ್ಲ.
ಸತಿಪತಿ ಒಂದಾದ ಭಕ್ತಿ ಹಿತವಾಗಿರ್ಪದು ಶಿವಂಗಿ ಅಂತ.
ಹೌದು ಹೌದು.
ಹೌದು,
ಇದು ಪ್ರಪಂಚ ಮಾಡಿ ಪರಮಾರ್ಥ ಕಂಡಂಥವ್ರು, ಪರಮಾರ್ಥವಾದ ನೆಲೆ ತಿಳಿದಂಥವ್ರು ಈ ಧರಣಿ ಮೇಲೆ ಆಗಿ ಹೋಗ್ಯಾರ. ಅವ್ರದೇ ಬೆಳಕು ಬಿದ್ದದ ಜಗದಾಗ.
ಹೌದಪ್ಪ, ಬೆಳಕು ಬಿದ್ದದ.
ಪ್ರಪಂಚ ಮಾಡಿ ಪರಮಾರ್ಥ ಏನು ಗೆದ್ದಿದಲ್ಲ, ಇದು ಬಹಳ ದುರ್ಲಭದ ಮಾತದ.
ಹೌದಪ್ಪ.
ಹಂಗ ಮೌಲಾಲಿ ಶರಣರಿಗೆ ಭಗವಂತ ವರಿಗೆ ಹಚ್ಚಬೇಕಂತ ನೋಡಿದ ಬಡತನ, ಕೆಟ್ಟ ಬಡತನದಲ್ಲಿ ಬಂದು ಎರಡ್ನೂರು ರೂಪಾಯಿ ನನಗ ಮಗಳ ಲಗ್ನ ಸಲುವಾಗಿ ಕಡಿಮೆ ಬಿದ್ದವ್ರಿಗೆ, ನನ್ನ ಹೊಟ್ಟೆಲಿ ಎರಡು ಹೆಣ್ಮಕ್ಳಿದ್ದಾವ, ಲಗ್ನ ಸಮಯ ಅದ, ಅದಕ್ಕೆ ಎರಡ್ನೂರು ರೂಪಾಯಿ ಕೊಡ್ಬೇಕಂತ ಮೊಹಮ್ಮದ್ ಪೈಗಂಬ್ರಿ ಕೇಳಿದರು ಅವರು.
ಹೌದು ಹೌದು, ಹೆಂಗತ್ತ? ಹೌದಪ್ಪ, ಕೇಳಿರ್ಲ.
ಮೊಹಮ್ಮದ್ ಪೈಗಂಬರ್ ಅಳಿಯ ಮೌಲಾಲಿ ಶರಣ.
ಹೌದು,
ಏನಂತಾರೆ?
ಇದು ಮೌಲಾಲಿ ಶರಣರಿಗೆ ಪರೀಕ್ಷೆದ ಕಾಲಿತ್ತದು.
ಹೌದಪ್ಪ.
ಪರ ಉಪಕಾರ.
ಪರೋಪಕಾರ ಮಾಡುವ ಭಾವ ಮೌಲಾಲಿ ಶರಣರಿಂದ ಕಲಿಬೇಕು ನಾವೆಲ್ಲ.
ಹೌದಪ್ಪ, ದಾನ್ಸೂರ್ ಅನ್ಸ್ಕೊಂಡ್ರು
ದಾನಸೂರು ಮೌಲಾಲಿ ಅಂತೇಳಿ ಬಿರುದದ ಭೂಮಿ ಮೇಲೆ.
ಐತಲ್ಲ.
ಮತ್ತ ಪಾತಿಮ ತಾಯಿದಲ್ಲಿ ಏನು ಕೆಲಸ ಇಲ್ಲ ತಂಗಿ, ನೀ ಎಲ್ಲ ನೀ ಹೆಣ್ಣಿನ ಪಾರ್ಟಿಕ್ಕಿದಿ, ನಿಮ್ಮ ಮಗು ಮಾಡ್ಯಾಳ ಅಂತ ಹೇಳ್ಬೋದು, ಅದು ಒಪ್ಪುದಿಲ್ಲಲ್ಲ ಮಾತ.
ಹೌದ.
ಮೌಲಾಲಿ ಶರಣರಿಗೆ ಪರೀಕ್ಷೆ ಮಾಡ್ಬೇಕಾದ್ರೆ ಬಂದು ಫಾತಿಮಾ ತಾಯಿ ಹೇಳ್ತಾನೆ, ಎರಡ್ನೂರು ರೂಪಾಯಿ ಬಾಬಾ ಸಾಹೇಬ್ರು ಕೊಡ್ಬೇಕಂತ ಹೇಳಿ ನಾವು ವಚನ ಕೊಟ್ಟಿನಿ ಅಂತಂದ.
ಹೌದು.
ನಿಮ್ಮ ವಾಕ್ಯಕ್ಕೆ ನಾ ಪ್ರತಿ ಆಡೋದಿಲ್ಲ, ಪತಿ ದ್ರೋಹಿ ಜನ್ಮ ಇರಬಾರ್ದು ಜಗದಾಗ.
ಹೌದಾ?
ಅದಕ್ಕೆ ನಿಮ್ಮ ಮಾತಿಗೆ ಏನ್ ಮಾಡ್ತೀರಿ ಮಾಡ್ರಿ, ನನಗೇನದು ಹೇಳಬೇಡ್ರಿ. ಒಟ್ಟು ಎರಡ್ನೂರು ರೂಪಾಯಿ ಕೊಡ್ತೀನಿ ಅಂತ ಮಾತು ಕೊಟ್ಟಿರಲಿಲ್ಲ, ಕೊಟ್ಟು ಬಿಡ್ರಿ ಅಂತ ಹೇಳಿಬಿಟ್ರು.
ಹೌದು ಹೌದು ಹೌದು.
ಎಲ್ಲ ಕಡೆ ತಿರುಗಿ ಸಿಗಲಿಲ್ಲ, ಕಠಿಣ ಕಾಲ.
ಕಠಿಣ ಕಾಲವಾಗ
ಸಾವ್ಕಾರ ಹತ್ತಿರ ಬೇಡ್ಕೋತಾರ. ಸಾವ್ಕಾರ್ಗ ಏನಂತಾರಪ್ಪ, ಎರಡ್ನೂರು ರೂಪಾಯಿ ಸಾಲ ಕೊಡ್ರಿ ಅಂದಾಗ ಎದ್ರ ಮೇಲೆ ಕೊಡ್ಲಿ ಅಂತಂತಾರ ಸಾವ್ಕಾರ.
ಹೌದು, ನಿಂದು ಏನು ನೋಡ್ಕೊಡ್ಲಿ?
ಏನು ಇಷ್ಟ ಅಂತದ, ಮನಿ ಅದ, ಹೊಲ ಅದ,
ಅಡ್ಯಾಗ ಹೊಲ ಇಲ್ಲ, ಊರಾಗ ಮನಿ ಇಲ್ಲ,
ಇಲ್ಲ ನೀ ದುಡ್ದು ಹೊಳ್ಳಿ ಕೊಡ್ತೀನಿ ಅಂತ ಗ್ಯಾರಂಟಿ ಏನಂತ ಕೇಳಿದ.
ಹೌದು
ಏನಾದ್ರೂ ಒತ್ತಿಡ್ರಿ ಅಂತಂದಾಗ ಅಂತಾನ ಮೌಲ ಶರಣಯ್ಯಪ್ಪ, ನನ್ನ ಹೊಟ್ಟಿಲಿ ನನಗೇನೂ ಇಲ್ಲ, ಮನ್ಯಾಗ ಇಡ್ಬೇಕಾದ್ರೆ ನನಗೆ ಊಟಕ್ಕೆ ಗತಿ ಇಲ್ಲ,
ಹೌದು.
ಎರಡು ಮಕ್ಕಳು ಹೊರತು ನನಗೆ ಏನೇನಿಲ್ಲ ಮನ್ಯಾಗ.
ಹಸಾನ್ ಹುಸೇನ್ ಇಬ್ಬರು ಮಕ್ಕಳು.
ಹಸನ್ ಹುಸೇನ್ ಸಾಹೇಬ್ರು ಇಬ್ಬರು ಮಕ್ಕಳಿದ್ರು, ಅವರು ಹೊರತು ಹೊರತು ಮನ್ಯಾಗ ಏನೂ ಇಲ್ರಿ ಅಂತೇಳಿ ಅಂತಂದಾಗ ಸಾವ್ಕಾರನ ಭಾವ ಹೆಂಗ ಬದಲಾಯ್ತು ನೋಡ್ರಿ.
ಹೌದು. ಯಾಕ ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ ಸಾವುಕಾರ.
ಗಂಡು ಮಕ್ಕಳು ಇದ್ದಿದ್ದಿಲ್ಲ ಸಾವ್ಕಾರ್ಗ, ಇವನಿಗೆ ಎರಡು ರೂಪಾಯಿ ಕೊಟ್ರೈತೆ ಅವೇನು ತಂದು ಕೊಡುದಿಲ್ಲ, ಮಕ್ಕಳು ನನ್ನ ಕಡೆಗೆ ಆಗ್ತಾವ ಅಂತ ಹೇಳಿ ಹಿಂಗೆ ವಿಚಾರ ಮಾಡಿ, ನೋಡಪ್ಪ ಮೌಲಲಿ ಶರಣ, ಆ ಎರಡು ಮಕ್ಕಳು ಅದಾವಂತಿಲ್ಲ, ಅವೇ ತಂದಿಡು ಒತ್ತಿಡು, ಆ ರೊಕ್ಕ ನೀ ಯಾವಾಗ ಕೊಡ್ತಂದ್ರೆ ನಿನ್ನ ಮಕ್ಕಳು ತಗೊಂಡು ಹೋಗು ಅಂತ ಹೇಳಿ ಹಿಂಗೆ ಕರಾರಾಯ್ತು.
ಹೌದ. ಹೌದಪ್ಪ, ಹೊತ್ತು ಮುಳುಗಾರ ಅದು ಕರಾರ.
ಅಂದ್ರ ಹೊತ್ತು ಮುಳುಗಿ ಈಗೇನು ತಾಸು ಹೊತ್ತೇರಕತ್ತದಲ್ಲ, ಹೊತ್ತು ಮುಳುಗುತನ ನಾನು ರೊಕ್ಕ ತಂದು ಕೊಡ್ಬೇಕು ನೀ ಏನಾರು ಮಾಡಿ ಅಂದ್ರೆ ಮಕ್ಕಳು ನೀನು ಕೊಡ್ತೀನಿ ಇಲ್ಲದಿರಲಿಲ್ಲ ಅಂತ ಹೇಳಿ ಕರಾರಾಗಿತ್ತು. ಅದಕ್ಕಾಗಿ ಆ ಮಾತಿಗೆ ಒಪ್ಕೊಂಡು ತಂದು ಎರಡ್ನೂರು ರೂಪಾಯಿ ಕೊಟ್ಟ. ಪರೀಕ್ಷೆ ಏನ್ ಮಾಡ್ತಿದ್ದನಲ್ಲ ಭಗವಂತ, ಅವನು ಕೊಟ್ಟು ಬಿಟ್ಟ. ಮುಂದೆ ಮೌಲಾಲಿ ಶರಣ ನಿಶ್ಚಿಂತರಾದ ಭಗವಂತ ಮಾಡಿದ್ದಾಗ್ತದೆ. ಎರಡ್ನೂರು ರೂಪಾಯಿ ನನಗೆ ಕೊಡೋರು ಯಾರು ಮತ್ತು ಮಕ್ಕಳು ತರೋರು ಯಾರು? ಅದಾಗ್ಲಾರ್ದ ಕೆಲಸ ಅದು, ಪರಮಾತ್ಮ ನಿನ್ನ ನಿನ್ನಾಟಪ್ಪ ಅಂತ ಹೇಳಿ ನಮಾಜ್ ಮುಗಿಸಿ ಮಲ್ಕೊಂಡು ಬಿಟ್ರು.
ಮನ್ಯಾಗ ಮನ್ಕೊಂಡ್ ಬಿಟ್ರೆ.
ಫಾತಿಮಾ ತಾಯಿ ದುಃಖ ಮಾಡ್ಲಕತ್ತು,
ಹೌದು, ಮಕ್ಕಳು ಅದು ಉಡ್ಯಾನು.
ಹೇ ಭಗವಂತ, ನಮಗೆ ಎಂಥ ಪರೀಕ್ಷೆ ತಂದಿಟ್ಟಿಪ್ಪ, ಮಕ್ಕಳು ಋಣದಾಗ ಹೋಗಿ ಸಿಗಿಬಿದ್ದಾವ, ನಮಗೆ ಎರಡು ನೂರು ರೂಪಾಯಿ ಕೊಡೋರು ಯಾರು ಎನ್ನುವಂತ ಮಾತನ್ನ ಫಾತಿಮಾ ತಾಯಿಯವರು
ಹೌದು.
ದುಃಖ ಮಾಡಿದಾಗ ಪರಮಾತ್ಮ ಕರುಣೆ ಮಾಡ, ನಿಮ್ಮವು ಕರುಣೆ ಮಾಡಿಲ್ಲ.
ಪರಮಾತ್ಮ ಕರುಣ ಏನು ಮಾಡ್ಯಾನ್ರಿ?
ಪರಮಾತ್ಮ ಅನ್ನೋ ಆಶೀರ್ವಾದ ಆಯ್ತು. ರತ್ನ ನೇತ್ರದಿಂದ ರತ್ನದ ಹರಳು ಬಿದ್ದು ಹೋಗಿ ತಂದು ಅಲ್ಲಿ ಸಾಲ ಮುಟ್ಟಿಸ್ಯಾನ ತಂಗಿ.
ಹೌದು. ಏನು ಭೂಮಿ ತಾಯಿ ಬೇಡ್ಕೊಂಡ್ರು ಅದು
ಅದಕ್ಕೆ ಇಂಥ ವಿಷಯಗಳು ಸತ್ಯವಾದಂಥ ಮಾತ ಮುಚ್ಚಿಡುವಂಥ ಕೆಲಸ ಆಗಬಾರ್ದು, ಸತ್ಯ ಸತ್ತು ಹೋದಂಗೆ ಆಗ್ತದೆ.
ಸೂರ್ಯ ಬಾ ಅನ್ನೋ. ಹೌದು.
ಅದಕ್ಕೆ ಹೆಣ್ಮಗಳು ನಿಮ್ಮವು ದೊಡ್ಡಕ್ಕಂತ ಹೇಳಿ ತಂಗಿ, ನಿಮ್ಮವು ಎಂದು ದೊಡ್ಡಕ್ಕೆ ಅಲ್ಲ, ನಮ್ಮ ಅಪ್ಪನಿಂದ ಎಲ್ಲ ಅದ ಅನ್ನುವಂಥ ಮಾತನ್ನು ಹೇಳುತ್ತಾ ಮುಂದಿನ ವಿಷಯ ನಾನು ಪ್ರಸ್ತಾಪ ಮಾಡ್ತೀನಿ.
ಹಾಂ.